ರಷ್ಯಾದ ಕಜಕಿಸ್ತಾನದ ಪ್ರಜೆಯೋರ್ವಳ ಅಂತ್ಯ ಸಂಸ್ಕಾರವು ಉನ್ನತ ಮಟ್ಟದ ಕಾನೂನು ಪ್ರಕ್ರಿಯೆಗಳು ನಡೆದ ಬಳಿಕ ಕ್ರಿಶ್ಚಿಯನ್ ಧರ್ಮಗಳ ನೇತೃತ್ವದಲ್ಲಿ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಉಡುಪಿಯ ಸಿಎಸ್ಐ ಚರ್ಚಿನ ದಫನ ಭೂಮಿಯಲ್ಲಿ ಮಹಿಳೆ ಮೃತಪಟ್ಟು ಮೂವತ್ತೈದು ದಿನಗಳ ಬಳಿಕ ಸೋಮವಾರ ನಡೆಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಮಾರ್ಗದರ್ಶನ ಹಾಗೂ ನಗರ ಪೊಲೀಸ್ ಠಾಣೆಯ ಎಸ್ಐ ಪುನೀತ್ ಕುಮಾರ್, ತನಿಖಾ ಸಹಾಯಕಿ ಸುಷ್ಮಾ ಹಾಗೂ ಠಾಣೆಯ ಸಿಬ್ಬಂದಿಗಳು ಕಾನೂನು ಪ್ರಕ್ರಿಯೆ ನಡೆಸಿದ್ದರು. ಅಂತ್ಯ ಸಂಸ್ಕಾರ ವಿಧಿವಿಧಾನಗಳನ್ನು ಸಭಾಪಾಲಕ ರೇವೆ ಜೋಸ್ ಬೆನಡಿಕ್ಟ್ ಅಮ್ಮಣ್ಣ ನೆರವೇರಿಸಿದರು. ವಿಶ್ರಾಂತ ಸಭಾಪಾಲಕ ರೇವೆ ಐಸನ್ ಸುಕುಮಾರ್ ಪಾಲನ್ನ, ಪಾಸ್ಟರ್ ಅಬ್ರಹಾಂ, ಪಾಸ್ಟರ್ ಜೋಸ್ ಕುರಿಯಕೋನ್, ಸಮಾಜ ಸೇವಕ Nithyananda Volakadu, ಉಡುಪಿ ಚರ್ಚಿನ ಸದಸ್ಯರು ಭಾಗಿಯಾಗಿದ್ದರು. ಉಡುಪಿಯ ನಿವಾಸಿ ದಿವಂಗತ ಕುಲೀನ್ ಮಹೇಂದ್ರ ಶಾ ಅವರೊಂದಿಗೆ ರಷ್ಯಾದ ಕಜಕಿಸ್ತಾನದ ಪ್ರಜೆಯಾದ ಸುಲ್ತಾನೆಟ್ ಬೆಕ್ಟಿನೋವಾ ಅವರು ಎರಡು ಸಾವಿರದ ಒಂಬತ್ತರಲ್ಲಿ ಮಣಿಪಾಲದ ಸಿಎನ್ಐ ಚರ್ಚಿನಲ್ಲಿ ವಿವಾಹವಾಗಿದ್ದರು. ಉಡುಪಿಯ ಪುತ್ತೂರಿನಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಹದಿಮೂರು ವರ್ಷದ ರೆಬೆಕಾ ಕುಲೀನ್ ಶಾ ಮಗಳೊಂದಿಗೆ ವಾಸವಾಗಿದ್ದರು. ಕಳೆದ ಮೇ ಏಳರಂದು ಸುಲ್ತಾನೆಟ್ ಬೆಕ್ಟಿನೋವಾ ಐವತ್ತೊಂದು ವರ್ಷ ಸ್ನಾನದ ಕೊಠಡಿಯಲ್ಲಿ ಕುಸಿದು ಬಿದ್ದಿದ್ದರು. ಮಾಹಿತಿ ತಿಳಿದ ಸಮಾಜ ಸೇವಕ Nithyananda Volakadu ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ಮಹಿಳೆಯನ್ನು ಅಜ್ಜರಕಾಡಿನ ಜಿಲ್ಲಾಸ್ಪತ್ರೆಗೆ ಸಾಗಿಸಿದ್ದರು. ಪರೀಕ್ಷಿಸಿದ ವೈದ್ಯರು ಮಹಿಳೆ ಮೃತಪಟ್ಟಿರುವುದನ್ನು ದೃಢೀಕರಿಸಿದರು. ಶವವನ್ನು ಜಿಲ್ಲಾಸ್ಪತ್ರೆಯ ಶೀತಲೀಕೃತ ಶವಾಗಾರದಲ್ಲಿ ರಕ್ಷಿಸಿಡಲಾಗಿತ್ತು. ಘಟನೆ ಬಗ್ಗೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಮೃತ ವಿದೇಶಿ ಮಹಿಳೆಯ ವಾರಸುದಾರರ ಪತ್ತೆ ಕಾರ್ಯವನ್ನು ನಗರ ಠಾಣೆಯ ಪೊಲೀಸರು ಭಾರತದ ರಾಯಭಾರಿ ಕಚೇರಿ ಸಹಕಾರದಿಂದ ಪತ್ತೆಗೊಳಿಸಿ ಯಶಸ್ವಿಯಾಗಿದ್ದರು. ವಿಷಯ ತಿಳಿದ ಮೃತ ಮಹಿಳೆಯ ಮಗ ಶವ ಪಡೆಯಲು ಭಾರತಕ್ಕೆ ಬರಲು ಅಸಹಾಯಕ ಸ್ಥಿತಿ ಎದುರಾದ್ದರಿಂದ ಅಂತ್ಯ ಸಂಸ್ಕಾರ ನಡೆಸಲು ರಾಯಭಾರಿ ಕಚೇರಿಯ ಮೂಲಕ ಮಣಿಪಾಲದ ಸಿಎಸ್ಐ ಚರ್ಚ್ಗೆ ನಡೆಸುವಂತೆ ವಿನಂತಿಯನ್ನು ಮಿಂಚಂಚೆ ಮೂಲಕ ರವಾನಿಸಿದ್ದರು.
ಹ್ಮ್.
ಅಲ್ಲಿ ಹಾಕು, ಅಲ್ಲಿ ಹಾಕು.
ಅದು ಅಲ್ಲಿ ಹಾಕು, ಸೈಡ್. ಅಲ್ಲಿ ಹಾಕೋಣ. Come, come, all of you.
ಚೂರು ಅಯ್ಯ ಅಲ್ಲಿ.
Come, all of you.
ಅಯ್ಯ, ಒಂಚೂರು side.
Come, come, come here. Come, all of you. ಅಲ್ಲ, ಅವಳಲ್ಲಿ ನಿಲ್ಲಿ, ನೀವೆಲ್ಲ ಬನ್ನಿ.
ಈ ಲೋಕದ ನಮ್ಮ ಬಾಳ್ವೆಯ ಒಡೆಯನು ನೀನು. ಹೀಗಿರುತ್ತಾ ಪ್ರಿಯ ಸಹೋದರಿ, ಈ ಲೋಕದಲ್ಲಿ ಜೀವಿತವನ್ನು ಮಾಡಿದ ಐವತ್ತೊಂದು ವರುಷಗಳು ಪತಿಯೊಟ್ಟಿಗೆ ಕುಟುಂಬ.
Uh, the association I had with uh, this family way back in the year two thousand seven, eight, nine, ten and eleven. These are the years I was the pastor in the C S I English Congregation, Manipal. Her husband.